Hi hello ನಮಸ್ಕಾರ ವೀಕ್ಷಕರೇ, ನಾನು ಅನ್ಮೇಶ್ ನಾಯಕ್. ಎಸ್ ವೀಕ್ಷಕರೇ, ನಮ್ಮ I Maski news channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಹಿಂದೆ ಒಂದು ವರದಿ ಪ್ರಕಟ ಆಗಿತ್ತು. ಏನು K S R T C ಏನು ಮ್ಯಾನೇಜರ್ ಡಿ ಎಂ ಅವರು ಇದಾರಲ್ಲ, ಅಂಡ್ ಸಿಬ್ಬಂದಿಗಳ ಜೊತೆ ಕಸ ಹೊಡಿಸುವಂತ ಕೆಲಸ ಮಾಡ್ತಾ ಇದಾರೆ ಅಂತ ಆರೋಪದಡಿ ಸುದ್ದಿ ಪ್ರಕಟ ಆಗಿತ್ತು. ಅಂಡ್ ನಾವೀಗಿರೋದು ಪ್ರೆಸೆಂಟ್ ಮಸ್ಕಿ ಆ, ಬಸ್ ನಿಲ್ದಾಣದಲ್ಲಿ ಇದೀವಿ. ಅಂಡ್ ಸಿಬ್ಬಂದಿಗಳಿದ್ದಾರೆ, ಮಾತಾಡ್ಸೋಣ. ಹಾಗೂ ಡಿಪೋ ಏನು ಡಿ ಎಂ ಅವರು ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ ಇದ್ರ ಬಗ್ಗೆ. ಸರ್, ಇದು ಒಂದು ವರದಿ ಪ್ರಕಟ ಆಗಿತ್ತು. ಏನಪ್ಪಾ ಅಂತಂದ್ರೆ ಡಿಪೋ ಡಿ ಎಂ ಅವರು ಆ ಸಿಬ್ಬಂದಿಗಳ ಜೊತೆ ಆ, ಏನು ಕಸ ಹೊಡಿಸ್ತಾ ಇದ್ರ ಅನ್ನೋ ಆರೋಪದಡಿ ಸುದ್ದಿ ಪ್ರಕಟ ಆಗಿತ್ತು. ಅದಕ್ಕೆ ತಾವೇನ್ ಹೇಳ್ತೀರಾ?
ಬ್ರದರ್, ನಾವು ಯಾವತ್ತೂ ಕೂಡ ನಮ್ಮ ಸಂಚಾರ ನಿಯಂತ್ರಕಗಳ ಜೊತೆ ಅವರಿಗೆ ಕಸ ಹೊಡಿ ಅಂತ ಹೇಳಲ್ಲ. ಬಸ್ ಸ್ಟ್ಯಾಂಡಲ್ಲಿರ್ತಕ್ಕಂಥ ಒಂದು ಸ್ವಚ್ಛತಾ ಕಾರ್ಮಿಕರಿಂದ ಕ ಕೆಲಸ ಮಾಡಿಸ್ರಿ, ಬಸ್ ಸ್ಟ್ಯಾಂಡ್ ಸ್ವಚ್ಛಗೊಳಿಸ್ರಿ ಅಂತ ಹೇಳ್ತೀವಿ. ಯಾಕಂತಂದರೆ ಇದು ನಾನು ಸಾಕಷ್ಟು ವರ್ಷ ಸರ್ವೀಸ್ ಮಾಡಿರೋದ್ರಿಂದ, ನನಗೆ ಅನುಭವ ಇರೋದ್ರಿಂದ ಈ ಥರ ಹೇಳೋದು ತಪ್ಪು. ಆ ಥರ ನಾವು ಯಾವತ್ತೂ ಕೂಡ ಹೇಳಲ್ಲ, ಹೇಳಿರೋದಿಲ್ಲ. ಆದರೂ ಅದು ಒಂದು ಸುಳ್ಳು ಸುದ್ದಿ ಪ್ರಕಟ ಆಗಿ ನಮ್ಮ ಸಿಬ್ಬಂದಿಗಳ ಮ- ನಡುವೆ, ನಮ್ಮ ನಡುವೆ ಒಂದು ವೈಮನಸ್ಸು ಉಂಟಾಗ್ತಕ್ಕಂಥ ಒಂದು ವಿಷಯ ಆ, ಇದೊಂದು ವಿಡಿಯೋ ವೈರಲ್ ಮಾಡಿ, ಅವ್ರ ಜೊತೆ ಯಾವುದೇ ಒಂದು ಕಾರಣಕ್ಕೆ ಕಾಲ್ ಮಾಡಿ ವಿಡಿಯೋ ಒಂದು ವೈರಲ್ ಮಾಡಿ ಅವ್ರ ಜೊತೆ ಏನೋ ಒಂದು ಹೇಳಿಕೆ ಪಡ್ಕೊಂಡು ಇದು ಇದೊಂದು ಆ, ಸಿಬ್ಬಂದಿ ಮತ್ತು ನಮ್ಮ ನಡುವೆ ಬಿರುಕು ಉಂಟಾಗ್ತಕ್ಕಂಥ ಒಂದು ಆ, ಸಂಚು ನಡೆದಿದೆ ಅಂತ ನನ್ನ ಅಭಿಪ್ರಾಯ. ಯಾಕಂತಂದರೆ ತಾವು ಕೂಡ ಒಂದು ಇದರ ಇದರ ಬಗ್ಗೆ ಕ್ಲಾರಿಟಿಯನ್ನು ಪಡೆದುಕೊಂಡು ಒಳ್ಳೆಯ ಒಂದು ಆ, ಸುದ್ದಿಯನ್ನು, ವಾಸ್ತವ ಅಂಶವನ್ನು ಪ್ರಕಟಿಸೋದಿದ್ದೀರಿ. ತಮ್ಮ ಒಂದು ಕಳಕಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂತಂದರೆ ಯಾವತ್ತೂ ಕೂಡ ಇರುವಂಥ ವಿಷಯಗಳನ್ನು ಸಮಾಜಕ್ಕೆ, ಜನರಿಗೆ ತಿಳಿಸಿದರೆ ಜನಗಳಲ್ಲಿ ಅದು ಉಳಿತದೆ. ಯಾಕಂದರೆ ತಪ್ಪು ಕಲ್ಪನೆ, ತಪ್ಪು ಅಭಿಪ್ರಾಯ ಜನಗಳಿಗೆ ಹೋಗಬಾರದು. ನಾವು ಬಸ್ ಸ್ಟ್ಯಾಂಡಲ್ಲಿ ವಿಸಿಟ್ ಮಾಡಿದಂಥ ಸಂದರ್ಭ
ಅವತ್ತು ಮತ್ತೆ ಕಸ ಬಳ್ದಿದ್ದಂತ ವಿಡಿಯೋ ಏನ್ ಸರ್ ಮತ್ತೆ ಅದು? ವಿಡಿಯೋ ಇತ್ತಲ್ವಾ?
ಇಲ್ಲ, ಅವತ್ತು ವಿಡಿಯೋ ಇದೆ. ಆದರೆ ಅದು ಬೆಳಗ್ಗೆ ಬೆಳಗ್ಗೆ ಇವ- ನಾವು ಧ್ವಜಾರೋಹಣ ಬೆಳಗ್ಗೆನೇ ಮಾಡಬೇಕಾಗಿರೋದ್ರಿಂದ ಅವತ್ತು ಸ್ವಚ್ಛತೆ ಮಾಡ್ತಕ್ಕಂಥ ಸಿಬ್ಬಂದಿ ತಡ ಸ್ವಲ್ಪ ತಡವಾಗಿ ಬಂದಿರ್ತಾರೆ. ಹಾಗಾಗಿ ಒಂದು ಧ್ವಜಾರೋಹಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ, ಕಸ ಗುಡಿಸಿ ಧ್ವಜಾರೋಹಣವನ್ನು ನಮ್ಮ ಕಂಟ್ರೋಲರ್ಗಳು ತ ಸ್ವ ಇಚ್ಛೆಯಿಂದ, ಯಾರದೇ ಒಂದು ಪ್ರೇರಣೆ ಇರದೇ ಇರ್ದೇನೆ, ಯಾರದೇ ಒಂದು ಒತ್ತಾಯ ಇರಲಾರ್ದೇ, ನಾನು ಕೂಡ ಹೇಳಿಲ್ಲ, ತಾವೇ ಒಂದು ಸ್ವಚ್ಛ ಮಾಡಿಕೊಂಡು ಧ್ವಜಾರೋಹಣ ಮಾಡಿರ್ತಾರೆ. ಆ- ಆ- ಅದೇ ರೀತಿಯಾಗಿ ತಾವರು ತಮ್ಮ ಅಭಿಪ್ರಾಯವನ್ನು ಹೇಳಿರ್ತಾರೆ. ನಾನು ಬಸ್ ಸ್ಟ್ಯಾಂಡಲ್ಲಿ ಘಟಕ ವ್ಯವಸ್ಥಾಪನ ಆಗಿದ್ದುಕೊಂಡು ಬಸ್ ಸ್ಟ್ಯಾಂಡ್ ಸ್ವಚ್ಛತೆ ಇರದೇ ಇರುವಂಥ ಸಂದರ್ಭದಲ್ಲಿ ನಮ್ಮ ಸಂಚಾರ ನಿಯಂತ್ರಕರುಗಳಿಗೆ ಬಸ್ ಸ್ಟ್ಯಾಂಡ್ ಸ್ವ ಸ್ವಚ್ಛತೆ ಇರಲಾರ್ದಂಥ ಸಂದರ್ಭದಲ್ಲಿ ಹಾಗೂ ಬಸ್ ಸ್ಟ್ಯಾಂಡಲ್ಲಿ ಕೆಲವು ಪ್ರೈವೇಟ್ ವೆಹಿಕಲ್ಗಳು ಬರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಆಕ್ಷೇಪ, ಕೆಲವೊಂದು ಸಂದರ್ಭದಲ್ಲಿ ಆಕ್ಷೇಪ ವ್ಯಕ್ತಪಡಿಸಿ ಬಸ್ ಸ್ಟ್ಯಾಂಡ್ ಸ್ವಚ್ಛಗೊಳಿಸಿ ಸ್ವಚ್ಛ ಇಟ್ಕೊಳ್ರಿ ಅಂತಂದು ಹೇಳಿರ್ತೇನೆ ಹೊರತು ಅದರಲ್ಲಿ ಯಾವುದೇ ಒಂದು ದುರುದ್ದೇಶವಾಗಲಿ, ಅವರಿಗೆ ನಾನು ವೈಯಕ್ತಿಕವಾಗಿ ನಿಂದನೆ ಮಾಡ್ತಕ್ಕಂಥ ಯಾವುದೇ ಒಂದು ಪದಗಳನ್ನು ನಾನು ಬಳಸಿಲ್ಲ. ಅವರು ಯಾವತ್ತೂ ನನ್ನ ಸಿಬ್ಬಂದಿಗಳು, ನನ್ನ ಸಿಬ್ಬಂದಿಗಳ ಬಗ್ಗೆ ನನಗೆ ಗೌರವ ಇದೆ. ಹೀಗಾಗಿ ಈ ಒಂದು ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸ್ತೇನೆ.
ಒಂದು ಮಸ್ಕಿ ಏನು ಮಸ್ಕಿ ಡಿಪೋ ವಿಚಾರವಾಗಿ ಒಂದು ವರದಿ ಪ್ರಕಟ ಆಗಿತ್ತು. ಮಸ್ಕಿ ಏನು ಡಿಪೋ ಮ್ಯಾನೇಜರ್ ಡಿ ಎಂ ಅವರು ಆ, ಏನು ಸಿಬ್ಬಂದಿಗಳ ಜೊತೆ ಕಸ ಹೊಡಿಸುವಂತ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿ ಆರೋಪದಡಿ ಸುದ್ದಿ ಪ್ರಕಟ ಆಗಿತ್ತು. ಇದು ಎಷ್ಟರ ಮಟ್ಟಿಗೆ ಸತ್ಯ ಅಂಡ್ ತಾವೇನ್ ಹೇಳಕ್ ಬಯಸ್ತೀರಾ? ಅಂಡ್ ಆ ಒಂದು ವಿಡಿಯೋ ರಿಲೀಸ್ ಆದ ತಕ್ಷಣ ಎಲ್ಲೆಡೆ ವೈರಲ್ ಕೂಡ ಆಯಿತು. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಇಲ್ಲ ಸರ, ಅವ್ರು ಏನೂ ಹೇಳಿಲ್ಲ ಸರ್ ನಮ್ಗೆ.
ಹಾ ಸರ್.
ಡಿಪೋ ಮ್ಯಾನೇಜರ್ ಏನೂ ಕಸ ಹೊಡಿ ಅಂತ ಏನೂ ಹೇಳಿಲ್ಲ ರೀ. ಅವತ್ತು ನಾವು ಧ್ವಜಾರೋಹಣ ನಿಮಿತ್ತವಾಗಿ ಎಲ್ಲ ಭಾಳ ಹೊಲಸಿತ್ತು ಅದು.
ಹಾ ಹಾ ಹಾ
ಅದು ಇಂಥ ಧ್ವಜ ನಿಮಿತ್ತವಾಗಿ ನಾವು ಕಸ ಹೊಡೆದು ಎಲ್ಲ ಇದು ಧ್ವಜಾರೋಹಣ ಮಾಡೋದು ಸರ್.
ಸಿಬ್ಬಂದಿಗಳು ಬಂದಿರಲಿಲ್ವಾ ಅವತ್ತು ಕಸ ಹೊಡಿಯಕ್ಕೆ?
ಬಂದಿದ್ದಿಲ್ಲ ಸರ್, ಯಾರೂ ಬಂದಿದ್ದಿಲ್ಲ ಸರ್.
ಹಾ ಹಾ
ಅದು ಏನೋ ಡಿಪೋ ಮ್ಯಾನೇಜರ್ ಹೊಡಿ ಅಂತ ಹೇಳಿಲ್ಲ ಸರ್. ನಾವು ಸ್ವತಃ ಸ್ವ ಇಚ್ಛೆಯಿಂದ ನಾವೇ ಹೊಡೆದೀವಿ ಸರ್.
ಹಾ ಹಾ ನೀವೇ
ಗಲೀಜು ಗಲೀಜು ಭಾಳ ಇತ್ತು, ಅದಕ್ಕೆ ಹೊಡೆದಿದ್ವಿ. ಅದು ನಮ್ಮ ನೈ ನೈಟ್ ಒಂಬತ್ತು ಗಂಟೆಗೆ ಯಾರೋ ಒಬ್ಬರು ನಮಗೆ ಫೋನ್ ಮಾಡಿದ್ರು ಸರ್. ಫೋನ್ ಮಾಡಿ ಅದೆಲ್ಲ ಇದು ಮಾಡಿ ಆ ಫೋಟೋದ ಜೊತೆಗೆ ನಮ್ಗೆ ವೈರಲ್ ಮಾಡ್ಯಾರ ಸರ್. ಅವ್ರ ಮಖವಲ್ಲಿ ನಮಗೇನು ಭೇಟಿಯಾಗಿಲ್ಲ ಸರ್. ನಮಗೇನು ಇದ್ರ ಬಗ್ಗೆ ಎಲ್ಲ ನಿಮಿತ್ತವಾಗಿ ಸರ ಭಾಳ ಗಲೀಜಾಗಿತ್ತು ಸರ. ಅದ್ರ ಸಂಬಂಧ ನಾವೇ ಸ್ವತಃ ಕಸ ಹೊಡೆದು ಧ್ವಜಾರೋಹಣ ಮಾಡಿದ್ದೇವೆ ಸರ್. ಇದು ಘಟಕ ವ್ಯವಸ್ಥಾಪಕರು ನಮಗೆ ಕಸ ಹೊಡಿ ಅಂತ ಹೇಳಿಲ್ಲ, ಯಾವ ರೀತಿಯಿಂದ ನಮ್ಗೆ ತಾತ್ಸಾರ ಮಾಡಿಲ್ಲ ಸರ್.
ಅಂಡ್ ತಾವು ಕೂಡ ಅದರಲ್ಲಿ ಇದ್ರಿ ಅಂಡ್ ತಮ್ಮ ವಿಡಿಯೋ ಕೂಡ ವೈರಲ್ ಆಗಿತ್ತು. ಸೊ ಅದ್ರಕ್ಕೆ ತಾವೇನು ಹೇಳ ಬಯಸ್ತೀರಾ? ಅದು ನಿಜಾನ ಅಥವಾ ಎಷ್ಟರ ಮಟ್ಟಿಗೆ ಸತ್ಯ? ಸೊ ಏನ್ ಹೇಳಕ್ ಬಯಸ್ತೀರಾ?
ಏನಿಲ್ಲ ರೀ, ಅವತ್ತು ನವಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವ ಇದ್ದ ಕಾರಣ ಅವತ್ತು ಯಾರು ಬರಲಿಲ್ಲ, ಜ ಕಸ ಹೊಡೆಯೋರು ಬಂದಿದ್ದಿಲ್ಲ. ಅದಕ್ಕೆ ನಾವು ಸ್ವಯಂ ಪ್ರೇರಿತವಾಗಿ ಕಸ ಹೊಡೀವಿ ನಾವು.
ಹಾ ಸರ್.
ಅವನಿಗೆ ಯಾರು ಅಧಿಕಾರಿಗಳು ಹೇಳಿಲ್ಲ, ಏನು ಹೇಳಿಲ್ಲ. ಅವು ನಮ್ಮ ಸ್ವಇಚ್ಛೆಯಿಂದ ನಾವು ಕಸ ಹೊಡಿದೀವಿ ನಾವು.
ಹಾ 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 ಓಕೆ
ಹಾಗೆ ಕಸ ಹೊಡೆದಂದ್ರೆ ಮತ್ತೆ ಯಾರಾರ ಫೋಟೋ ತೆಗೆದು ಮತ್ತೆ ಅದೊಂದು ವೈರಲ್ ಆಗ್ತದಂತಂದು ನಾವೇ ಸ್ವತಃ ಕಸ ಹೊಡೆದು ನಾವು ಧ್ವಜ ಏರಿಸಿ ನೋಡಿರಿ.
ಓಕೆ, ನಿಮಗೆ ಇವರು ಸಿಬ್ಬಂದಿಯವರು ಕ- ಕೆ- ಇದು ಏನು ಟಾರ್ಚರ್ ಇಡುವಂಥದ್ದು, ಕಸ ಹೊಡಿ ಅಂತ ಏನಾದ್ರು ಪ್ರೆಸರ್ ಮಾಡುವಂಥದ್ದು ಏನೋ ಮಾಡ್ತಾ ಇದ್ದಾರಾ?
ಅವ್ರು ನಮಗೆ ನಮಗೆ ಕಸ ಹೊಡೆ ಅಂತ ಹೊಡೆ ಅಂತ ಯಾ ಅವ್ರು ಹೇಳಲ್ಲ ರೀ, ಯಾರು ಹೇಳಿಲ್ಲ, ನಾವು ಹೇಳ ಹೇಳಿಲ್ಲ ಅವ್ರು ನಮಗೆ.
ನೀವು ಸ್ವಯಂ ಪ್ರೇರಿತವಾಗಿ ನೀವು ಹೊಡೆದಿರೋದು.
ಹೌದು ಹೌದು ಸರ್.